ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕೊಲ್ಲೂರಿನ ಐತಿಹಾಸಿಕ ಮೂಕಾಂಬಿಕಾ ದೇವಿ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ಈ ಮೂಕಾಂಬಿಕಾ ದೇವಿ ದೇವಸ್ಥಾನವು ಶ್ರೀಕೃಷ್ಣನ ನಾಡು, ದೇಶದ ಇನ್ನೊಂದು ಪ್ರಸಿದ್ಧ ದೇಗುಲ ನಗರಿ ಉಡುಪಿಯಿಂದ ಸರಿಸುಮಾರು 80 ಕಿಲೋಮೀಟರ್ ಮತ್ತು ಕಡಲ ತಡಿ ಮಂಗಳೂರಿನಿಂದ 135 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವು ಕೊಡಚಾದ್ರಿ ಶಿಖರದ ತಪ್ಪಲಲ್ಲಿದೆ. ಶ್ರೀ ಮೂಕಾಂಬಿಕಾ ದೇವಿ ದೇವಸ್ಥಾನವು ದೇಶದ ಎಲ್ಲೆಡೆಗಳಿಂದ ಭಕ್ತಾದಿಗಳನ್ನು ಆಕರ್ಷಿಸುತ್ತಿದೆ. ಪಶ್ಚಿಮ ಘಟ್ಟ ಸಾಲಿನ ಕೊಡಚಾದ್ರಿ ಬೆಟ್ಟದಿಂದ ಕೆಳಗೆ ಹರಿಯುವ ಶುದ್ಧ ಮತ್ತು ಪವಿತ್ರ ನೀರಿನಲ್ಲಿ ಮುಂಜಾನೆಯ ಪವಿತ್ರ ಸ್ನಾನವೇ ಒಂದು ವಿಶಿಷ್ಟ ಅನುಭವ ನೀಡುತ್ತದೆ. ಈ ದೇವಾಲಯವು ಮೂಕಾಂಬಿಕಾ ದೇವಿಗೆ ಸಮರ್ಪಿತವಾಗಿದೆ. ದೇಶದಲ್ಲಿ ಪಾರ್ವತಿ ದೇವಿಗೆ ಅರ್ಪಿತವಾಗಿರುವ ಏಕೈಕ ದೇವಾಲಯ ಇದಾಗಿದೆ. ಇಲ್ಲಿ ಮೂಕಾಂಬಿಕಾ ದೇವಿಯು ಶಕ್ತಿ ಮತ್ತು ಶಿವ ಎರಡನ್ನೂ ಸಂಯೋಜಿಸುವ ಜ್ಯೋತಿರ್ಲಿಂಗದ ಸ್ವರೂಪದಲ್ಲಿ ಭಕ್ತರನ್ನು ಹರಸುತ್ತಿದ್ದಾಳೆ. ಕೊಲ್ಲೂರು ಎಂದರೆ ನಮ್ಮ ಮನಸ್ಸಿನಲ್ಲಿ ಮೂಡುವುದು ದೇವಿಯ ಚಿತ್ರ. ದೇವಿಯೇ ಇಲ್ಲಿ ಮೂಕಾಸುರ ಎಂಬ ರಾಕ್ಷಸನನ್ನು ಕೊಂದು ಹಾಕಿ ಲೋಕದಲ್ಲಿ ಶಾಂತಿ ನೆಲೆಸಿದಳು ಎಂಬ ಇತಿಹಾಸವಿದೆ. ಈ ದೇಗುಲದ ಹಿಂದೆ ಹಲವಾರು ನಂಬಿಕೆಗಳಿವೆ. ಮೂಕಾಂಬಿಕಾ ದೇವಿಯ ಗುಡಿಯನ್ನು ಆದಿಶಂಕರಾಚಾರ್ಯರು ಸ್ಥಾಪಿಸಿದರು. ಸತತ ತಪಸ್ಸಿನ ಬಳಿಕ ಅವರಿಗೆ ಸರಸ್ವತಿ ದೇವಿ ದರ್ಶನ ನೀಡುತ್ತಾಳೆ. ಶಂಕರಾಚಾರ್ಯರ ಭಕ್ತಿಗೆ ಮೆಚ್ಚಿ ದೇವಿಯು ಆದಿಶಂಕರರ ಜೊತೆಗೆ ಕೇರಳಕ್ಕೆ ತೆರಳಲು ಒಪ್ಪಿಕೊಳ್ಳುತ್ತಾಳೆ. ತನ್ನನ್ನು ಕರೆದೊಯ್ಯುವ ವೇಳೆಗೆ ತಾನು ಹಿಂಬಾಲಿಸುತ್ತಿದ್ದೇನೆಯೇ ಎಂದು ಪರೀಕ್ಷಿಸಬಾರದು ಎಂಬ ಷರತ್ತಿನ ಮೇಲೆ ದೇವಿಯು ಶಂಕರಾಚಾರ್ಯರೊಂದಿಗೆ ಹೊರಡುತ್ತಾಳೆ. ಒಂದೊಮ್ಮೆ ಶಂಕರಾಚಾರ್ಯರು ಹಿಂದಿರುಗಿ ನೋಡಿದರೆ ದೇವಿಯು ಅಲ್ಲಿಯೇ ನಿಲ್ಲುತ್ತಾಳೆ. ಹೀಗೆ ದಾರಿಯಲ್ಲಿ ಸಾಗುತ್ತಿರುವಾಗ ಶಂಕರಾಚಾರ್ಯರಿಗೆ ಯಾವುದೇ ಶಬ್ದ ಕೇಳಿಬಾರದುದರಿಂದ ಅವರು ಹಿಂತಿರುಗಿ ನೋಡುತ್ತಾರೆ. ತನ್ನ ಷರತ್ತು ಮುರಿದುದರಿಂದ ಸರಸ್ವತಿ ಅಲ್ಲೇ ನಿಲ್ಲುತ್ತಾಳೆ. ಆದರೆ ಶಂಕರಾಚಾರ್ಯರ ಭಕ್ತಿಗೆ ಮಣಿದು ದೇವಿ ಬೆಳಗ್ಗೆ ಚೊಟ್ಟಣ್ಣಿಕರ ದೇಗುಲದಲ್ಲಿ ಉಳಿದು ಮಧ್ಯಾಹ್ನ ಕೊಲ್ಲೂರಿಗೆ ಬರಲು ಒಪ್ಪಿಕೊಳ್ಳುತ್ತಾಳೆ. ಇನ್ನು ಕೊಲ್ಲೂರಿಗೆ ಭೇಟಿ ನೀಡಿದಾಗ ಭಕ್ತರು ತಪ್ಪದೇ ಭೇಟಿ ನೀಡಬೇಕಾದ ಪ್ರದೇಶ ಕೊಡಚಾದ್ರಿ ಬೆಟ್ಟ. ಹಸಿರು ವನರಾಶಿ, ಬೆಟ್ಟ ಗುಡ್ಡಗಳು ಎಲ್ಲರ ಮನ ಸೆಳೆಯುತ್ತವೆ. ಚಿತ್ರಮೂಲ ಮತ್ತು ಅಂಬಾವನಂ ಮುಂತಾದ ಪ್ರೇಕ್ಷಣೀಯ ಸ್ಥಳಗಳಿವೆ. ಇಲ್ಲಿಯೇ ಅದ್ವೈತ ಸಿದ್ಧಾಂತದ ಪ್ರತಿಪಾದನೆ ಮಾಡಿದ ಆದಿಶಂಕರರು ಧ್ಯಾನ ಮಾಡಿದ್ದರೆಂದು ಭಾವಿಸಲಾಗಿದೆ. ಕೊಲ್ಲೂರು ದೇಗುಲಕ್ಕೆ ಬಹಳ ಹಿಂದಿನಿಂದಲೂ ದೊಡ್ಡ ಸಂಖ್ಯೆಯ ಭಕ್ತರಿದ್ದಾರೆ. ನಮ್ಮ ರಾಜ್ಯ ಹಾಗೂ ಕೇರಳ, ತಮಿಳುನಾಡುಗಳನ್ನು ಆಳಿದ ಹಿಂದೂ ರಾಜರು ದೇವಾಲಯದ ಪೋಷಕರಾಗಿದ್ದರು.
ದೇಗುಲದ ಭಂಡಾರದಲ್ಲಿ ಶ್ರೀಮಂತ ಗತಕಾಲವನ್ನು ನೆನಪಿಸುವ ಅಮೂಲ್ಯವಾದ ಸಂಪತ್ತುಗಳನ್ನು ಈಗಲೂ ನೋಡಬಹುದು. ನಾಗರ ಅಥವಾ ಬೆಡ್ನೂರು ರಾಜರ ರಾಜ್ಯ ದೇವಾಲಯವಾಗಿತ್ತು. ಈಗ ಇಲ್ಲಿನ ವಿಗ್ರಹಗಳನ್ನು ಅಲಂಕರಿಸುತ್ತಿರುವ ಅನೇಕ ಆಭರಣಗಳನ್ನು ಅವರು ಮತ್ತು ಅವರ ಅಧಿಪತಿಗಳಾಗಿದ್ದ ವಿಜಯನಗರದ ರಾಜರು ನೀಡಿದ್ದಾರೆ. 18ನೇ ಶತಮಾನದಲ್ಲಿ ಜಿಲ್ಲೆಯ ಮೇಲೆ ನಡೆದ ದಾಳಿಗಳಲ್ಲಿ ಒಂದಷ್ಟು ಆಭರಣಗಳನ್ನು ಕೊಳ್ಳೆ ಹೊಡೆಯಲಾಗಿದೆ ಎನ್ನಲಾಗುತ್ತಿದೆ. ಇನ್ನು ದೇಗುಲಗಳ ನಗರಿ ಉಡುಪಿ ಜಿಲ್ಲೆಯ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರುವ ಮೂಕಾಂಬಿಕಾ ದೇವಸ್ಥಾನವು ಕರ್ನಾಟಕ, ಕೇರಳ ಮತ್ತು ತಮಿಳುನಾಡಿನಾದ್ಯಂತ ಅತಿ ಹೆಚ್ಚು ಭಕ್ತರನ್ನು ಹೊಂದಿದೆ. ಜೊತೆಗೆ ದೇಶದ ಉದ್ದಗಲದಿಂದ ಸಾವಿರಾರು ಭಕ್ತರು ಇಲ್ಲಿಗೆ ಭೇಟಿ ನೀಡುತ್ತಾರೆ. ಇಲ್ಲಿಗೆ ದಕ್ಷಿಣ ಭಾರತದ ಪ್ರಮುಖ ನಗರಗಳಿಂದ ಉತ್ತಮ ಸಾರಿಗೆ ಸೌಲಭ್ಯವಿದೆ. ಮತ್ತು ಈ ದೇವಸ್ಥಾನಕ್ಕೆ ಸಮೀಪದಲ್ಲಿರುವ ವಿಮಾನ ನಿಲ್ದಾಣವೆಂದರೆ ಅದು ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಈ ದೇಗುಲ ವಿಮಾನ ನಿಲ್ದಾಣದಿಂದ ಸರಿಸುಮಾರು 150 ಕಿಲೋಮೀಟರ್ ದೂರದಲ್ಲಿದೆ ಮತ್ತು 3-4 ಗಂಟೆಗಳಲ್ಲಿ ಇಲ್ಲಿಗೆ ತಲುಪಬಹುದು. ಇನ್ನು ರೈಲು ಸೇವೆ ನೋಡೋದಾದರೆ ಈ ದೇಗುಲಕ್ಕೆ ಹತ್ತಿರದ ರೈಲು ನಿಲ್ದಾಣ ಸುಮಾರು 20 ಕಿಲೋಮೀಟರ್ ದೂರದಲ್ಲಿರುವ ಬಿಜೂರು ಮತ್ತು 40 ಕಿಲೋಮೀಟರ್ ದೂರದಲ್ಲಿರುವ ಕುಂದಾಪುರ ರೈಲು ನಿಲ್ದಾಣಗಳು. ರೈಲು ನಿಲ್ದಾಣದಿಂದ ಕೊಲ್ಲೂರಿಗೆ ಸುಲಭವಾಗಿ ಟ್ಯಾಕ್ಸಿಗಳನ್ನು ಪಡೆಯಬಹುದು. ನಿಲ್ದಾಣಗಳಲ್ಲಿ ಪ್ರಯಾಣಿಕರಿಗಾಗಿ ಕಾಯುವ ಕೊಠಡಿಗಳಿವೆ. ಇನ್ನು ರಸ್ತೆ ಸಂಪರ್ಕ ಅಂದರೆ ಕೊಲ್ಲೂರು ದೇಗುಲ ರಾಜ್ಯದ ಪ್ರಮುಖ ನಗರಗಳಾದ ಬೆಂಗಳೂರು, ಶಿವಮೊಗ್ಗ, ಮಂಗಳೂರು ಮತ್ತು ಮೈಸೂರಿನಿಂದ ಉತ್ತಮ ಬಸ್ಸು ಸಂಪರ್ಕ ಹೊಂದಿದೆ. ಮಂಗಳೂರಿನಿಂದ ಬಸ್ಸಿನಲ್ಲಿ 3 ಗಂಟೆಗಳ ಪ್ರಯಾಣ. ಶಿವಮೊಗ್ಗ ಮತ್ತು ಸಾಗರ ಮತ್ತು ಇತರ ಕೆಲವು ಹತ್ತಿರ ಸ್ಥಳಗಳಿಂದ ನೇರ ಸೌಲಭ್ಯಗಳಿವೆ. ಇವಿಷ್ಟು ಕೊಲ್ಲೂರಿನ ಐತಿಹಾಸಿಕ ಮೂಕಾಂಬಿಕಾ ದೇಗುಲದ ಬಗ್ಗೆ ಮಾಹಿತಿಯಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ.